ಎರಗಟ್ಟಿ ಆಗಿರ್ಬೋದು ಮುನ್ನೋಳಿ ಆಗಿರ್ಬೋದು ಗೋಕಾಕ್ ಆಗಿರ್ಬೋದು ಈಗಾಗಲೇ ಇದು ಒಂದು ಕಿತ್ಸ ಹಬ್ಬಿದೆ ಈಗ ಇದು ರಾಜ್ಯಾದ್ಯಂತ ಹಬ್ಬುವ ಮುನ್ನ ರಾಜ್ಯ ಸರ್ಕಾರ ಇನ್ನವರಿಗೆ ನಾವು ಹನ್ನೆರಡು ಗಂಟೆ ಟೈಮ್ ಕೊಡ್ತೀವಿ ಆ ಒಂದು ದಿನದಲ್ಲಿ ಕೂಡಲೇ ರೈತರಿಗೆ ಸ್ಪಂದಿಸಬೇಕು ರೈತರ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು ಅವರಿಗೆ ಮೂರು ಸಾವಿರ ಐದುನೂರು ರೂಪಾಯಿಗಳನ್ನ ಪ್ರತಿ ಟನ್ಗೆ ಕೊಡಬೇಕು ಹಾಗೆ ವಜನದಲ್ಲಿ ಟನ್ ಗಟ್ಟಲೆ ಇವರು ಹೊಡಿತಾ ದಯವಿಟ್ಟು ಕೂಡಲೇ ಸರ್ಕಾರ ಮಧ್ಯ ಪ್ರವೇಶಿಸಿ ಆ ಎಲ್ಲ ರೈತರ ಬೇಡಿಕೆಗಳನ್ನ ಕೂಡಲೇ ಈಡೇರಿಸಬೇಕು ಇಲ್ಲವಾದಲ್ಲಿ ಏಳನೇ ತಾರೀಕು ದಿನ ರಾಜ್ಯಾದ್ಯಂತ ಬಂದ್ ಕರೆಯೋದ್ರ ಮೂಲಕ ನಮ್ಮ ರೈತರ ಶಕ್ತಿ ಹಾಗೂ ನಮ್ಮ ಕರ್ವೆ ವತಿಯಿಂದ ಕೂಡ ರಾಜ್ಯಾದ್ಯಂತ ಅವರಿಗೆ ನಾವು ಬೆಂಬಲ ಕೊಡ್ತಾ ಇದ್ದೇವೆ ಆದಷ್ಟು ಬೇಗನೆ ಈ ನಿರ್ಣಯವನ್ನ ತೆಗೆದು ತೆಗೆದುಕೊಳ್ಳದೆ ಮುಂದಾಗುವ ಅನಾಹುತಗಳಿಗೆ ರಾಜ್ಯ ಸರ್ಕಾರ ಹೊಣೆ ಆಗಬೇಕಾಗ್ತಂದ್ರೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಸುಮಾರು ವರ್ಷಗಳಿಂದ ರೈತರಿಗೆ ಬಹಳ ಗಂಭೀರವಾಗಿ ಅನ್ಯಾಯ ಹಾಕೊಂತ ಇದೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಂದ ಸುಮಾರು ವರ್ಷಗಳಿಂದ ಪ್ರತಿ ಒಂದು ಆಗಿದ್ದಕ್ಕೂ ನಾವು ರೈತರಿಗೆ ಬೆಂಬಲ ಇದ್ದೇವೆ ಈಗಾದ್ರೂ ಇದೀವಿ ಮುಂದಾದ್ರು ಇದ್ದೀವಿ ರೈತರಿಗೆ ಕೊಟ್ಟಂತ ಅನಾಹುತನ್ನು ನಾವೆಲ್ಲ ತಿಂತೇವಿ ರೈತರನ್ನು ಅಂದ್ರೆ ನಾವೇನು ತಿಂತೇವೆ ಈ ರೈತರನ್ನ ಬೆಳೆದಂತ ರೈತರಿಗೇನ ಬಹಳ ಸಮಸ್ಯೆ ಆಗತ್ತಂದ್ರೆ ಅದ್ರ ಬಗ್ಗೆ ಬೇರೆ ಯಾರು ಧ್ವನಿ ಎತ್ತಂತ ಕೆಲಸ ಮಾಡ್ತಾ ಇಲ್ಲ ರಾಜಕಾರಣಿಗಳು ಆಗಿರ್ಬೋದು ಏನ್ ಮ್ಯಾಗೇಂದ್ರ ಏನ್ ಬರುದಿಲ್ಲ ರೈತರ ಬೆಳೆದ್ನು ಅದನ್ನ ಬಂದಂತನ ಎಲ್ಲ ರಾಜಕಾರಣಿಗಳನ್ನೂ ತಿನ್ಬಹುದಲ್ಲ ನೀವೇನ್ ದೊಡ್ಡ ದೊಡ್ಡ ಹೋಟೆಲ್ ಅಲ್ಲಿ ದೊಡ್ಡ ದೊಡ್ಡ ಇದ್ರಗಳಲ್ಲಿ ಸ್ಪೆಷಲ್ ಸ್ಪೆಷಲ್ ತಿನ್ನುವಂತ ಇದ್ರುನು ಅದು ಕೊಟ್ಟದಂತ ರೈತರನ್ನು ಆ ರೈತರು ಕೊಟ್ಟದನ್ನ ಅದನ್ನೆಲ್ಲ ರೆಡಿ ಆಗ್ತಾವ ಇಂಥ ಸಂದರ್ಭದಲ್ಲಿ ನೀವು ಏನಾದರೂ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ರಲ್ಲ ಮೊದಲನೇ ಬಾರಿ ತೆಪ್ಪು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನೀವು ನೋಡ್ಕೊಂತ ಕುಂದ್ರ ಈ ಏಳನೇ ದಿವ್ಸ ಹೋರಾಟ ನಡೆದಿದ್ದು ಏಳನೇ ದಿವಸ ಹೋರಾಟ ನಡೆದ್ರೂ ಕೂಡ ಇನ್ನಾದ್ರೂ ಅವ್ರಿಗೂ ಏನ್ ಜಾರಿಗೂ ತಂದಿಲ್ಲ ಅವ್ರನ್ನ ಗಮನಕ್ಕೆ ತಂದು ಬಗೆಹರಿಸ್ ಕೆಲಸ ಮಾಡ್ಲಿಲ್ಲ ಮೊನ್ನೆ ನಾವು ನೋಡಿದ್ನಿ ಮಾಧ್ಯಮದಲ್ಲಿ ಬೆಳಗಾವಿ ಉಸ್ತುವಾರಿ ಮಂತ್ರಿಯವರು ಹೇಳ್ತಾರ ಏನ್ ಇದ್ದಿದ್ರು ನಾವು ದಲ್ಲಾಡಳಿತಗೆ ಹೇಳಿದಿವಿ ಅವ್ರಿಗೆ ಬಿಟ್ಟಿದೀವಿ ಅಂತೇಳಿ ಮತ್ತು ದಿಲ್ವಾಡಲಿತವ್ರನ್ನ ಮಾಡಿದ್ರೆ ನೀವ್ಯಾಕೆ ಉಸ್ತುವಾರಿ ಮಂತ್ರಿ ಆದ್ರೆ ಇಲ್ಲಿ ದಿಲ್ ಮಾಡಬಹುದು ದುಲ್ಲಾಡಳಿತ ಪ್ರತಿ ಒಂದಕ್ಷಣ ಎಲ್ಲ ದಿಲ್ ಆಡಳಿತನ ಮಾಡ್ಬೇಕಾದ್ರ ನೀವ್ ಉಸ್ತುವಾರಿ ಮಂತ್ರಿ ಯಾಕೆ ಆಗ್ತೀರಿ ಅನ್ನೋದು ನಾವು ಕೇಳಬಹುದು ನೀವು ಉಸ್ತುವಾರಿ ಮಂತ್ರಿ ಆದ್ರೆ ಅಂದ್ರೆ ಬೆಳಗಾವಿ ಎಲ್ಲದಕ್ಕೂ ಆ ಸಂಬಂಧಪಟ್ಟ ಅನ್ಯ ಆದಾಗ ನೀವೇ ನಾವು ಜಿಲ್ಲಾಡಳಿತಗೆ ಹೇಳಿದಿವಿ ಅಂದ್ರೆ ಏನಂತ ನಾವು ಹೋಗಿ ಚಂಡಮಸರ್ ಸರ್ಕಲ್ ಬಂದ್ ಮಾಡುದು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ನಾವು ಮತ್ತೆ ಹಾಕೊಂಡು ಕೊಂಡರದು ಯಾರಾದ್ರೂ ಏನೋ ಒಂದು ಕಲ್ಲು ಹೋಗದ್ರು ಹೊಡೆದಾಟ ಮಾಡಿದ್ರು ಏನೋ ಆದ್ರೂ ಕೂಡ ಜಿಲ್ಲಾಡಳಿತಗೆ ಸಂಬಂಧ ಬರ್ತಿದೆ ಹಾಗಾಗಿ ನೀವು ರಾಜಕಾರಣಿ ಆಗಿರೋಂತ ನೀವು ಸರ್ಕಾರಕ್ಕೆ ಒತ್ತಡ ಮಾಡಿ ಇವನು ಗಮನಕ್ಕೆ ತಗೊಂಡ್ಬಂದು ಬಗೆಹರಿಸುವಂತ ಕೆಲಸ ಮಾಡಿದ್ರು ರೈತರ ನಿಮಗೆ ಬೆಂಬಲ ಕೊಡ್ತಾರ ಮುಂದಿನ ತೀರ್ಮಾನದಲ್ಲಿ ಓಟ್ ಬೇಕಾದ್ರೆ ನೀವು ರೈತರಿಗೆ ಕೇಳ ಬಂದ್ರ ಅಂದ್ರೆ ನಿಮ್ಗೆ ಲೋಟ್ ಕೊಡ್ಬೇಕಾಗ್ತೈತಿ ಓಟ್ ಅಂಕ ಮುಗೀತು ಇನ್ನು ಲೋಟ್ ಬರ್ಬೇಕಾಗ್ತೈತಿ ಲೋಟ್ ಅಂದ್ರೆ ವರ್ತ ಆಗುದಿಲ್ಲ ಲೋಟ್ ಅಂದ್ರೆ ಏನೂ ನಿಮ್ಗೆ ವರ್ತ ಆಗ್ಬಹುದು ಈಗ ನಾವ್ ಹೇಳುದು ರೈತರಿಗೆ ಕಬ್ಬಿಗೆ ಏನು ಬೆಲೆನೇ ಇಲ್ಲ ಆ ಕಬ್ಬಿಗೆ ಬೆಲೆನೇ ಏನೂ ಇಲ್ಲ ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ಅವತ್ತಿನ ನೋಡ್ರೆ ಇಪ್ಪತ್ತು ರೂಪಾಯಿ ಹದಿನೆಂಟು ರೂಪಾಯಿ ಹಿಡ್ಕೊಂಡು ಇಪ್ಪತ್ತೇಳು ರೂಪಾಯಿ ಸಕ್ಕರೆ ಇತ್ತು ಇವತ್ತಿಗೆ ಸಕ್ಕರೆ ನಲವತ್ತೆಂಟರಿಂದ ಐವತ್ತು ರೂಪಾಯಿ ಕಿಲೋ ಸಕ್ಕರೆ ಇದೆ ಅಷ್ಟಾದ್ರೂ ಕೂಡ ಕಬ್ಬಿಗೆ ಬೆಲೆನೇ ಇಲ್ಲ ಆದ್ರೆ ಫ್ಯಾಕ್ಟ್ರಿ ಅವರು ಲಾಭ ಇರಬಹುದು ಯಾಕಂದ್ರೆ ರೈತರು ಕೊಟ್ಟಂತ ಅನಾಹುತಿಗೆ ಅವ್ರಿಗೆ ಏನು ಕಿಮ್ಮತ್ತ ಇಲ್ಲ ಅವ್ರಿಗೆ ಬೆಲೆನೂ ಇಲ್ಲ ಅದನ್ನ ಏನಾದ್ರೂ ಹೊರಗಾಕ್ತಾರಲ್ಲ ಹಂಗ ಹೊರಗಾಕ್ದಂಗಾಗಿದ ಅಂತ ಕಚರಾ ರೇಟ್ ಅನ್ನು ಕಸ ಮಾಡದಾಗಿದ ಅಂತ ಪರಿಸ್ಥಿತಿ ಯಾವತ್ತು ಮಾಡಬಾರ್ದು ರೈತರನ್ನು ಮೊದಲನೇ ಇದಾಗಿ ಅವ್ರಿಗೆ ಬೆಲೆ ಕೊಡಿ ರೈತರು ಕೊಟ್ಟಂತ ಅನಾಹುತಿಗೆ ಅವ್ರಿಗೆ ಗೌರವ ಕೊಡಿ ಅಂತದ್ ಮಾಡುದು ಬಿಟ್ಟು ಇದನ್ನ ಇದ್ದಂತ ಎಲ್ಲ ಕಮ್ಮಿ ಮಾಡ್ಕೊಂತು ಬೇರೆ ಬೆಲೆಯನ್ನು ಏರಿಕೆ ಮಾಡ್ಕೊಂತ ಹೋದ್ರಂದ್ರ ರೈತರನ್ನ ಯಾವತ್ತು ಏರಿಕೆ ಮಾಡಾರ ನೀವು ಆ ಕೊತ್ತಂಬರಿ ತೊಗೊಂಡ್ ಬರ್ತಾರ ಅದಕ್ಕೆ ಒಂದ್ ರೂಪಾಯಿ ಮಾಡ್ತಾರ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡ್ತಾರ ಐದು ರೂಪಾಯಿ ಅದಕ್ಕೂ ಎದಕ್ಕೂ ಬೆಲೆನೇ ಇಲ್ಲ ಆತರ ಮಾಡಿದ್ರಿ ನಿಮ್ಮ ಬೇರೆ ಏನಿದೆ ಜಿ ಎಸ್ ಟಿ ಹೆಚ್ಚು ಮಾಡುದು ಬೇರೆ ಬೇರೆ ಇವನ್ನೆಲ್ಲ ಹೆಚ್ಚು ಮಾಡುವಂತ ಇವನ್ನೆಲ್ಲ ಮಾಡ್ತತ್ರಿ ಇವತ್ತಿಗೆ ಪೆಟ್ರೋಲ್ ಮೂವತ್ತು ರೂಪಾಯಿ ಬಿಟ್ಟು ಒಂದೂರ ಐದು ರೂಪಾಯಿ ಪೆಟ್ರೋಲ್ ಇದೆ ಐದನೆಲ್ಲ ಹೆಚ್ಚು ಮಾಡಕ ನಿಮಗೆ ಇದನ್ ಇದೆ ಆದ್ರೆ ರೈತರಿಗೆ ಏನೋ ಗೌರವ ಇಲ್ಲ ಅಂಬಲ್ ಹಂಗರ ಅಂದ್ರೆ ಇನ್ಮೇಲೆ ರೈತರ ಕೊಟ್ಟಂತ ಅನಾಥ ಎಲ್ಲ ಬಂದ್ ಮಾಡ್ಬೇಕಾಗ್ತಿದೆ ಗೋವಾಕ್ ಹೋಗೋದು ಅಲ್ಲಿ ಹೋಗೋದು ಎಲ್ಲಾ ಕರೆತೆ ರೈತರಿಂದ ಬಂದ್ ಮಾಡಿಬಿಟ್ರೆ ಅವಾಗ ಏನ್ ತಿಂತೀರಿ ನಾವು ಇಲ್ಲಿ ಆರನೇ ತಾರೀಕು ಒಳಗಡೆ ಇದನ್ನ ಬಿಗಿಯರ್ಸ್ಬೇಕು ಆರನೇ ತಾರೀಕು ಒಳಗಡೆ ಇದನ್ನ ಬಗೆಹರಿಲಿಲ್ಲ ಅಂದ್ರೂ ಕೂಡ ಏಳನೇ ತಾರೀಕಿಗೆ ಬೆಳಗ್ಗೆ ಆರು ಸಂಜೆ ಆರವರೆಗೆ ಎಲ್ಲಾ ಕನ್ನಡಪರ ಸಂಘಟನೆಗಳು ನಮಗೆ ಬೆಂಬಲ ಕೊಟ್ಟು ಬೆಳಗಾವಿ ಬಂದ್ ಮಾತ್ರ ಸಂಪೂರ್ಣ ಮಾಡ್ತೇವೆ ಎಲ್ಲಾರು ಬೆಂಬಲಕ್ಕಾಗಿ ನಿಂದಿರಬೇಕು ಯಾಕಂದ್ರೆ ನಮಗೆ ಅನ್ನ ಆಗಿದೆ ಅಲ್ಲದೆ ನಮ್ಮ ಕೆಲಸ ಅಲ್ಲ ರೈತರಿಗೆ ಅನ್ಯ ನಡೆದಿದೆ ಏಳು ದಿವಸ ಅಂದ್ರೆ ಹೋರಾಟ ಮಾಡ್ತಾರ ಹಗಲಿ ರಾತ್ರಿ ರೋಡಲ್ಲಿ ಮಲಗ್ತಾರ ರೋಡ್ ಅಲ್ಲಿ ಅಡಿಗೆ ಮಾಡಿ ಊಟ ಮಾಡ್ತಾ ಇದ್ರು ಯಾರಾದ್ರೂ ಒಬ್ಬರವರು ರಾಜಕಾರಣಿಯವರು ಮಾತಾಡಿದಾರ ಇದ್ರ ಬಗ್ಗೆ ನೀವು ಅಂತದೆಲ್ಲ ರಸ್ತೆ ಬಂದ್ ಮಾಡಬೇಡ್ರಿ ನಿಮ್ಗೆ ಬೆಲೆ ಏರಿಕೆ ಮಾಡಿಕೊಡ್ತೇವೆ ಯಾರು ಮಾತಾಡಿಲ್ಲ ನಾನು ಯೋಧರ ನೋಡ್ತಾ ಇದ್ದೀನಿ ಇವತ್ತು ಬೆಳಿಗ್ಗೆ ನಾನು ಮಾಧ್ಯಮ ನೋಡ್ಕೊಂಡು ಇವತ್ತೆಲ್ಲ ಮಾಧ್ಯಮದವರ ಕರೆದ ಈ ರೀತಿ ನಾನು ಯಾಕೆ ಹೇಳ್ತಾ ಇದೇನೆಂದ್ರೆ ಬೆಳಗಾವಿ ಸಂಪೂರ್ಣ ಬಂದ್ ಮಾಡ್ತೇವೆ ಬಂದು ಒಂದು ದಿನಕ್ಕೆ ಆದ್ರೆ ಇವ್ರಿಗೆ ತೊಂದರೆ ಆಗ್ತೇವೆ ವರ್ತಾನತ್ರ ಇವರು ತರ ಅದನ್ನ ತೊಂದರೆ ಆಗುದು ಅದನ್ನ ಕಾಣಿಸೋದಿಲ್ಲ ಯಾರಿಗೂ ಬರೀ ಒಂದು ದಿನ ಬಂದ್ ಅಂತಂದ್ರೆ ಬಂದ್ ಯಾಕೆ ಮಾಡ್ತಾ ಇದ್ರಿ ತೊಂದರೆ ಆಗ್ತಿದೆ ಜನರಿಗೆ ಅದನ್ನಷ್ಟ ಕಾಣ್ತಾ ಇದೆ ನೀವು ಬೇರೆ ಏನು ಕಾಣಿಸೋದಿಲ್ಲ ಉಸ್ತುವಾರಿ ಮಂತ್ರಿ ಅವರಿಗೆ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನೀವು ಬೆಳಗಾವಿ ಉಸ್ತುವಾರಿ ಮಂತ್ರಿ ಆಗಿದ್ರಿ ನೀವೇನು ರೈತರ ಬಗ್ಗೆ ಗಮನಕ್ಕೆ ತಗೊಂಡ್ ಬಂದು ಬಗೆಹರಿಸಬೇಕು ಇಲ್ಲ ಆದ್ರೂ ಕೂಡ ನಿಮ್ಮ ಕಚೇರಿಗೂ ನಾವು ಮಿತಿಗೆ ಹಾಕುವಂತ ಕೆಲಸ ಮಾಡಬೇಕಾಗ್ತಿ ದಯಮಾಡಿ ರೈತರದು ಏನಿದ ಆರನೇ ತಾರೀಕು ಒಳಗಡೆ ನೀವು ರಾಜ್ಯ ಸರ್ಕಾರಕ್ಕೆ ಮಾತಾಡಬಹುದು ನೀವು ಕೇಂದ್ರ ಸರ್ಕಾರಕ್ಕೆ ಮಾತಾಡಬಹುದು ಆದ್ರೂ ನಮ್ಗೆ ಗೊತ್ತಿಲ್ಲ ಮಾತ್ರ ಆರನೇ ತಾರೀಕು ಒಳಗಡೆ ನೀವು ಇದರ ರೈತರ ಏನು ಅನಾಧನ ಆಗಿದೆ ಅದನ್ನ ಬಗೆಹರಿಸುವಂತ ಕೆಲಸ ಮಾಡಿದ್ರೆ ನಾವು ನಿಮ್ ಜೊತೆ ಬೆಂಬಲ ಕೊಡ್ತೇವೆ ನಾವು ನಿಮ್ಗೆ ಗೌರವ ಕೊಡ್ತೇವೆ ಇಲ್ಲ ಆದ್ರೆ ಬೆಳಗಾವಿಗೆ ಬಂದ ಮಾತ್ರ ಏಳನೇ ತಾರೀಕಿಗೆ ಬೆಳಗ್ಗೆ ಆರಿಂದ ಸಂಜೆ ಆರಕ್ಕೆ ಬಂದ್ ಮಾಡಿ ಮಾಡ್ತೇವೆ